ಯುವ ನೇತಾರ, ಅಭಿವೃದ್ಧಿಯ ಹರಿಕಾರ, ಜನಪ್ರಿಯ ಸಂಸದರಾದ ಸನ್ಮಾನ್ಯ ಶ್ರೀ ಬಿ ವೈ ರಾಘವೇಂದ್ರರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಬಿವೈಆರ್ ಅಭಿಮಾನಿಗಳ ಬಳಗ, ಶಿವಮೊಗ್ಗ.
ಗುಡ್ಡೇಕಲ್ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಆಡಿಕೃತ್ತಿಕೆ ಹರೋಹರ ಜಾತ್ರೋತ್ಸವಕ್ಕೆ ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಟ್ರಸ್ಟ್, ಗುಡ್ಡೇಕಲ್, ಶಿವಮೊಗ್ಗ. ಶಿವಮೊಗ್ಗ ಗುಡ್ಡೇಕಲ್ಲು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಭರಣಿ ಮತ್ತು ಆಡಿಕೃತ್ತಿಕೆ ಹರೋಹರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಭಕ್ತರಿಗೆ ಆದರದ ಸ್ವಾಗತ. ಸ್ವಾಗತ ಕೋರುವವರು ಮೋಹನ್ ರೆಡ್ಡಿ, ಅಧ್ಯಕ್ಷರು, ಶಿವಮೊಗ್ಗ ನಗರ ಬಿಜೆಪಿ. ಶಿವಮೊಗ್ಗ ನಗರದ ಕುವೆಂಪು ರಸ್ತೆಯಲ್ಲಿ ಅತ್ಯಾಧುನಿಕ ಉಪಕರಣಗಳೊಂದಿಗೆ ನೂತನವಾಗಿ ಆರಂಭಗೊಂಡಿರುವ ವಾಸನ್ I care ಆಸ್ಪತ್ರೆಯನ್ನು ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಉದ್ಘಾಟಿಸಿದರು. ಉ- ಆಸ್ಪತ್ರೆಯನ್ನು ಉದ್ಘಾಟಿಸಿ ಮಾತನಾಡಿದ ಕೆಎಸ್ ಈಶ್ವರಪ್ಪ, ನನಗೆ ಈಗ ಎಪ್ಪತ್ತೇಳು ವರ್ಷ, ಆದರೆ ಕನ್ನಡಕ ಬಳಸದೆ ಪತ್ರಿಕೆ ಓದುತ್ತೇನೆ. ಅನೇಕರು ನನ್ನ ಕಣ್ಣಿನ ಆರೋಗ್ಯದ ಬಗ್ಗೆ ಕೇಳಿದಾಗ ಇದಕ್ಕೆ ವಾಸನ್ I care ಆಸ್ಪತ್ರೆಯೇ ಕಾರಣ ಎಂದು ಹೆಮ್ಮೆಯಿಂದ ಹೇಳುತ್ತೇನೆ ಎಂದರು. ಕಣ್ಣಿನ ದೋಷ ನಿವಾರಣೆಗಾಗಿ ಆಸ್ಪತ್ರೆ ಮಾಡುತ್ತಿರುವ ಪ್ರಯತ್ನಕ್ಕೆ ಅವರು ಅಭಿನಂದನೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಸಂಸದ ಬಿವೈ ರಾಘವೇಂದ್ರ ಮಾತನಾಡಿ, ವಾಸನ್ I care ಆಸ್ಪತ್ರೆಗೆ ಬರುವ ರೋಗಿಗಳೆಲ್ಲರೂ ಗುಣಮುಖರಾಗಿ ಹೊರಬರಲಿ ಎಂದು ಹಾರೈಸಿದರು. ಅದು ಅಲ್ಲದೆ ಇಲ್ಲಿ ಉತ್ತಮವಾದ ಚಿಕಿತ್ಸೆ ಸಿಗುವ ವಿಶ್ವಾಸವಿದೆ ಎಂದರು. ಸ್ಪುಡ ಅಧ್ಯಕ್ಷ ಸುಂದರೇಶ್ ಮಾತನಾಡಿ, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ ಈ ಆಸ್ಪತ್ರೆ ಜಿಲ್ಲೆ ಸೇರಿದಂತೆ ರಾಜ್ಯದಲ್ಲಿ ಉತ್ತಮ ಹೆಸರು ಮಾಡಲಿ ಎಂದು ಹಾರೈಸಿದರು. ಶಾಸಕ ಚನ್ನಬಸಪ್ಪ ಮಾತನಾಡಿ, ವಾಸನ್ I care ಆಸ್ಪತ್ರೆ ಮೊದಲಿಗೆ ಶಿವಮೊಗ್ಗಕ್ಕೆ ಬಂದಾಗ ನಾನು ನಗರಸಭಾ ಸದಸ್ಯನಾಗಿದ್ದೆ. ಈಗ ಹೊಸ ಅವತಾರದಲ್ಲಿ ಆರಂಭವಾಗಿದೆ. ನಮ್ಮ ಬೆಂಬಲ ಸದಾ ಇರುತ್ತದೆ ಎಂದು ಭರವಸೆ ನೀಡಿದರು. ಪರಿಷತ್ ಸದಸ್ಯ ಡಿಎಸ್ ಅರುಣ್ ಮಾತನಾಡಿ, ಮನುಷ್ಯನ ದೇಹದ ಅಂಗಗಳಲ್ಲಿ ಕಣ್ಣು ಬಹಳ ಮುಖ್ಯವಾದುದು. ವಾಸನ್ I care ಆಸ್ಪತ್ರೆಯಿಂದ ಜಿಲ್ಲೆಗೆ ಉತ್ತಮ ಸೇವೆ ಸಿಗಲಿ ಎಂದು ಹಾರೈಸಿದರು.
ಅವರು ವಾಸನ್ I care ಶಿವಮೊಗ್ಗದಲ್ಲಿ ಆರಂಭ ಮಾಡೋದಕ್ಕೆ ಬಹಳ ಪ್ರಯತ್ನ ಮಾಡಿ ಯಶಸ್ವಿಯಾಗಿದ್ದಾರೆ. ಈ ರೀತಿ ಕಣ್ಣಿನ ಅನುಕೂಲಕ್ಕೆ ಶಿವಮೊಗ್ಗ ನಗರದ, ಜಿಲ್ಲೆಯ ಬಹಳ ಜನಕ್ಕೆ ಅನುಕೂಲ ಮಾಡಿಕೊಟ್ಟಂತ ವಾಸನ್ ಐ ಕೇರ್ಗೆ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಹೇಳ್ತೀನಿ, ಬಂದೆ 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 ಬಂದೆ. ಸುಮ್ ಸುಮ್ಮನೆ ಅಭಿನಂದನೆ ಸಲ್ಲಿಸಲ್ಲ ನಾನು. ಮೂವತ್ತು ವರ್ಷ ಆಯ್ತು ಕಣ್ಣಿಗೆ I glass ಹಾಕೊಂಡು. ಅವತ್ತಿನಿಂದ ಇವತ್ತಿನ ತನಕ ಏನೂ ತೊಂದರೆ ಇಲ್ಲ. ಬೇರೆ ಕನ್ನಡಕನೂ ಏನೂ ಇಲ್ದೇನೆ ನೇರವಾಗಿ ದಿನಾ ಪೇಪರ್ ಓದ್ತೀನಿ ನಾನು. ಇದು ನೋಡಿ ಅನೇಕರು ಕೇಳ್ತಾರೆ, ನೀವು ಇಷ್ಟು ನೇರವಾಗಿ ಇಪ್ಪ ಎಪ್ಪತ್ತೇಳು ವರ್ಷ ಆದ್ರೂ ಹಿಂಗೆ ನೀವು ನೀವು ಹೆಂಗ್ ಓದ್ತಿದ್ದೀರಿ?
ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನ ಇದೇ ಆಗಸ್ಟ್ ಹದಿನಾರನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನ ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತೆ ತಡ, ಇಂದೇ ಭೇಟಿ ನೀಡಿ. ಸ್ಥಳ ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ.
ಎಲ್ಲರಿಗೂ ನಮಸ್ಕಾರ. ಶಿವಮೊಗ್ಗ ಜಿಲ್ಲೆಯ ಎಲ್ಲ ಜನತೆಗೆ ಶ್ರೀ ಆಡಿಕೃತಿಕೆ ಬಾಲಸುಬ್ರಹ್ಮಣ್ಯ ಸ್ವಾಮಿಯ ಜಾತ್ರೆಯ ಶುಭಾಶಯಗಳನ್ನು ಕೋರ್ತಾ, ಅದೇ ರೀತಿಯಲ್ಲಿ ನಮ್ಮ ಹೆಮ್ಮೆಯ ಸಂಸದರಾದಂಥ ಶ್ರೀ ಬಿ ವೈ ರಾಘವೇಂದ್ರರವರ ಐವತ್ತ್ ಮೂರನೆಯ ಹುಟ್ಟುಹಬ್ಬವನ್ನು, ಆ ಹುಟ್ಟುಹಬ್ಬದ ಈ ಆಚರಣೆಯ ಸಂದರ್ಭದಲ್ಲಿ ಅವರಿಗೆ ಭಗವಂತ ಹೆಚ್ಚಿನ ಒಂದು ಆರೋಗ್ಯ, ಐಶ್ವರ್ಯ ಮತ್ತು ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ಮಂತ್ರಿ ಆಗುವಂಥ ಒಂದು ಯೋಗವನ್ನು ಕರುಣಿಸಲಿ ಈ ವರ್ಷ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಶಿವಮೊಗ್ಗ ಜಿಲ್ಲೆಯ ಸಮಸ್ತ ಬಲಿಜ ಸಮಾಜದ ಬಾಂಧವರು ಹಾಗೂ ನಮ್ಮ ಶಿವಮೊಗ್ಗ ಜಿಲ್ಲಾ ಪತ್ತಿನ ಸಹಕಾರ ನಿಯಮಿತದ ಒಂದು ಆಡಳಿತ ಮಂಡಳಿಯಿಂದ ಮತ್ತು ಎಲ್ಲ ನಮ್ಮ ಶಿವಮೊಗ್ಗ ಜಿಲ್ಲೆಯ ಬಲಿಜ ಬಾಂಧವರಿಂದ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು.
ಮೂವತ್ತು ವರ್ಷ ಆಯಿತು ಕಣ್ಣಿಗೆ I glass ಹಾಕ್ಕೊಂಡು. ಅವತ್ತಿನಿಂದ ಇವತ್ತಿನ ತನಕ ಏನೂ ತೊಂದರೆ ಇಲ್ಲ. ಬೇರೆ ಕನ್ನಡಕನೂ ಏನೂ ಇಲ್ದೇನೆ ನೇರವಾಗಿ ದಿನಾ ಪೇಪರ್ ಓದ್ತೀನಿ ನಾನು. ಇದು ನೋಡಿ ಅನೇಕರು ಕೇಳ್ತಾರೆ, ನೀವು ಇಷ್ಟು ನೇರವಾಗಿ ಇಪ್ಪ ಎಪ್ಪತ್ತೇಳು ವರ್ಷ ಆದ್ರೂ ಹಿಂಗೆ ನೀವು ನೀವು.
ಇಲ್ಲಿ ಬಂದಂತವ್ರು ಎಲ್ಲರೂ ಕೂಡ ಗುಣಮುಖರಾಗ್ಲಿ, ಒಳ್ಳೆ ಸರ್ವಿಸ್ ಇಲ್ಲಿ ಸಿಗ್ಲಿ. ಇವತ್ತು ಶಿವಮೊಗ್ಗ ಹೆಲ್ತ್ ಸಿಟಿ ಆಗಿ ಕನ್ವರ್ಟ್ ಆಗ್ತಾ ಇದೆ ಇವತ್ತು.
ಮೊದಲೆಲ್ಲ ನಾವು ಮಾತೆತ್ತಿದ್ರೆ ದಾವಣಗೆರೆ ಆರ್ ಮಣಿಪಾಲ್ ಮೇಲೆ ಡಿಪೆಂಡೆನ್ಸಿ ಇತ್ತು ನಮ್ದು. ಆದ್ರೆ ಇವತ್ತು ಶಿವಮೊಗ್ಗದಲ್ಲಿ ಎರಡು ಮೆಡಿಕಲ್ ಕಾಲೇಜ್ ಆಗಿದೆ, ಇರುವಂತ ಆಸ್ಪತ್ರೆಗಳು ಅಪ್ಗ್ರೇಡ್ ಆಗ್ತಾ ಇದೆ. ಸರ್ಕಾರನೇ ಎಲ್ಲದೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರೈವೇಟ್ ಸೆಕ್ಟರ್ ಲೈಕ್ ವಾಸನ್ ಈ ರೀತಿಯಂತ ಆಸ್ಪತ್ರೆಗಳಿಂದ ನಮ್ಮ ಈ ಭಾಗದ ಜನರಿಗೆ ತುಂಬಾ ಅಫೋರ್ಡಬಲ್ ಆಗಿ ಕಮ್ಮಿ ಖರ್ಚಿನಲ್ಲಿ ಅತ್ಯುತ್ತಮವಾದಂತಹ ಸೇವೆ ಸಿಗ್ತಾ ಇದೆ. ಇನ್ನು ಹೆಚ್ಚು ಆಸ್ಪತ್ರೆಗಳು ಬರಲಿ.
ಮೊದಲು ವಾಸನ್ I care ಶಿವಮೊಗ್ಗಕ್ಕೆ ಎಂಟರ್ ಆದಾಗ ಆ ಸಂದರ್ಭ ನಾನೊಬ್ಬ ನಗರಸಭಾ ಸದಸ್ಯ. ನೀವು ಸಹಕಾರದಿಂದ ನಾವು ಕೋಟೆ ಸಂಘದಿಂದಲೂ ಕೂಡ ಕ್ಯಾಂಪ್ಗಳನ್ನು ಮಾಡಿದ್ದು ನಮಗೆ ನೆನಪಿದೆ. ಇವತ್ತು ಶಿವಮೊಗ್ಗ ನಗರದ ನಾಗರಿಕರ ಸೇವೆಗೋಸ್ಕರ ಸರಿಯಾದಂಥ ದೃಷ್ಟಿಯನ್ನು ಸಿಗೋ ರೀತಿಯಲ್ಲಿ ತಾವು ಕೆಲಸವನ್ನು ಮಾಡ್ತಾ ಇದ್ದೀರಿ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಸದಾ ನಾವು ನಿಮ್ಮ ಜೊತೆಗೆ ಇರ್ತೇವೆ ಅನ್ನೋಂಥ ಮಾತನ್ನು ಮಾತ್ರ ಈ ಸಂದರ್ಭ ಹೇಳ್ತಾ ಎಲ್ರಿಗೂ ಶುಭವಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಭಾರತ್ ಮಾತಾ.
ನೆರೆದಿರುವಂಥ ಎಲ್ಲ ಗಣ್ಯರೇ, ಆ, ಒಂದು ಕಣ್ಣು ಅಂದಾಗ ಬಹಳ ಆ, ಮುಖ್ಯವಾದಂತಹ, ದೇಹದ ಎಲ್ಲ ಅಂಗಾಂಗಗಳು ಮುಖ್ಯತೆ, ಆದರೆ ಕಣ್ಣಿಗೆ ಬಹಳ ಮಹತ್ವ ಇದೆ. ಹಾಗಾಗಿ ಕಣ್ಣಿನ ಬಗ್ಗೆ ಆ, ನಮ್ಮದೇ ಆದಂತಹ ಅದ್ರ ಮೇಲೆ ತುಂಬ ಆಸಕ್ತಿ ಅನ್ನುವಂಥದ್ದು ಇರಲಿಲ್ಲ. ಆದರೆ ಈ ರೀತಿ ವಾಸನ್ I care ಇದೆಲ್ಲ ಬಂದಿರೋದ್ರಿಂದ ಜಾಗೃತಿ ಮೂಡಿಸೋದ್ರ ಜೊತೆಗೆ ಇವತ್ತು ಹದಿನೆಂಟನೇ ಕರ್ನಾಟಕದ ಬ್ರಾಂಚ್ ಆಗಿ ಇದು ಹೊರಹೊಮ್ಮಿದೆ. ಅವರಿಗೆ ವಾಸನ್ ಐ ಕೇರ್ನ ಎಲ್ಲ ಆಡಳಿತ ಮಂಡಳಿಗೂ ಮತ್ತು ವಿಶೇಷವಾಗಿ ಶಿವಮೊಗ್ಗದ ನಮ್ಮ ಎಲ್ಲ ವೈದ್ಯಾಧಿಕಾರಿಗಳಿಗೂ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ದೇಶದಲ್ಲಿ ನೂರ ಅರವತ್ತೈದು ಬ್ರಾಂಚ್ಗಳನ್ನ ಹೊಂದಿದೆ ಅಂದ್ರೆ ಅದು ವಾಸನ್ I care, ನೂರ ಅರವತ್ತೈದು ಬ್ರಾಂಚ್. ಮತ್ತೆ ಕಣ್ಣು ಏನು ಅಂದ್ರೆ ಕ್ಯಾಟ್ರಾಕ್ಟು, ಗ್ಲೋಕೋಮಾ ಅಂದ್ರೆ ಇವತ್ತು ಡಯಾಬಿಟಿಕ್ ಅನ್ನುವಂಥದ್ದು ಸಹಜವಾಗಿ ಎಲ್ಲರ ಮನೆಯಲ್ಲಿ ಬಂದ್ಬಿಟ್ಟಿದೆ. ಅದು ಮುಂಚೆ ಡಯಾಬಿಟಿಕ್, ಬಿ ಪಿ ಅನ್ನುವಂಥದ್ದು ಕೇವಲ ಕೆಲವು ಜನ ಮಾತ್ರ ಇತ್ತು. ಆದ್ರೆ ಈಗ ಡಯಾಬಿಟಿಕ್ ಹೆಂಗೆ ಅಂದ್ರೆ ಮನೆಗೆ ಯಾರ ಬಂದ್ರೆ ಮುಂಚೆ ಸುಮ್ಮನೆ ಹತ್ತು ಜನಕ್ಕೆ ಟೀ ಕೊಡ್ತಾ ಇದ್ರು.
ಶಿವಮೊಗ್ಗದಲ್ಲಿ ಹದ್ ಸುಮಾರು ಹದಿಮೂರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಾ ಇರುವ ವಾಸನ್ ಕಣ್ಣಿನ ಆಸ್ಪತ್ರೆ ಹೊಸದಾಗಿ ಮತ್ತೊಮ್ಮೆ ಹೊಸ ಉತ್ಸಾಹದಿಂದ ಆ, ಪ್ರಾರಂಭವಾಗ್ತಾ ಇದೆ. ಇವತ್ತು ಇದನ್ನು ಉದ್ ಉದ್ಘಾಟನೆಯಲ್ಲಿ ಸನ್ಮಾನ್ಯ B Y Raghavendra sir, Eshwarappa sir, Arun sir ಮತ್ತು ಚನ್ನಬಸಪ್ಪ ಸರ್ ಉಪಸ್ಥಿತರಿದ್ದರು. ನಿಮಗೆಲ್ಲ ಗೊತ್ತಿರುವ ಹಾಗೆ ವಾಸನ್ ಕಣ್ಣಿನ ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯಗಳು ಅವಲ ಇದೆ. ಕಣ್ಣಿನ ಪೊರೆ, ರೆಟಿನಾ ಶಸ್ತ್ರಚಿಕಿತ್ಸೆ, ಕಾರ್ನಿಯಾ ಶಸ್ತ್ರಚಿಕಿತ್ಸೆ ಮತ್ತು ವಿನೂತನ ಉಪಕರಣಗಳು ಆ, ಲಭ್ಯವಿದೆ. ಆ ಮತ್ತು ಇಲ್ಲಿ ಡಾಕ್ಟರ್ ಪ್ರಸನ್ನ ತುಂಬ ಒಳ್ಳೆಯ ಸರ್ಜನ್ ಆಗಿ ತುಂಬ ವರ್ಷಗಳಿಂದ ಕಣ್ಣಿನ ಪೊರೆಯ ಚಿಕಿತ್ಸೆ ಹಾಗೂ ಇತರ ಶ- ಶಸ್ತ್ರಚಿಕಿತ್ಸೆಗಳನ್ನು ನೆರವೇರಿಸಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾನು ಹೇಳೋದೇನೆಂದರೆ, ಡಾಕ್ಟರ್ ಚಂದ್ರಕಾಂತ್, ಹುಬ್ಬಳ್ಳಿ ವಾಸನ್ ಕಣ್ಣಿನ ಆಸ್ಪತ್ರೆಯಿಂದ ನೀವು ಈ ಚಿಕಿತ್ಸೆಯನ್ನು ಆ, ಎಲ್ಲರೂ ಈ ಉಪಕರಣಗಳು ಹಾಗೂ ಆ, ವೈದ್ಯರುಗಳ ಉಪಯೋಗ ಪಡೀಲಿ ಎಂದು ನಾನು ಹಾರೈಸುತ್ತೇನೆ.
ಸೊ ಇವತ್ತಿನ ದಿನ ನಮ್ಮ ಇಲ್ಲಿ ಆ, ಶಿವಮೊಗ್ಗ ಆ, ಬಂದಿರೋದೇನೆಂದರೆ, ಇವತ್ತು ನಮ್ಮ ವಾಸನ್ ಕಣ್ಣಿನ ಆಸ್ಪತ್ರೆ ಪುನಾರಂಭ. ಅಂದರೆ ಪುನಾರಂಭ ಅಂತಂದರೆ ರೀಲಾಂಚ್ ರೀಲಾಂಚ್ ಮಾಡ್ತಿದ್ದೀವಿ. ಸೊ ಮುಂಚೆ ನಾವು ಬರೀ ಫಸ್ಟ್ ಫ್ಲೋರಲ್ಲಿ ಇದ್ವಿ, ಈಗ ಮತ್ತೆ ಗ್ರೌಂಡ್ ಫ್ಲೋರಲ್ಲೂ ಹೊಸದಾಗಿ ಹೊಸ ತಂತ್ರಜ್ಞಾನಗಳೆಲ್ಲ ನಾವು ತಂದು ಇಲ್ಲಿ ನಾವು ಅಳವಡಿಸಿ ಎಲ್ಲರಿಗೂ ನಿಮಗೆ ಸೌಲಭ್ಯ ಕೊಡೋದಕ್ಕೆ, ಕಣ್ಣಿನ ಸಂಬಂಧಪಟ್ಟಂಥ ಎಲ್ಲ ಕ್ಯಾಟ್ರಾಕ್ಟಿಂದ ಹಿಡ್ದು ರೆಟಿನಾಯಿಂದ ಹಿಡ್ದು ಎಲ್ಲ ಆಕ್ಯುಲೋಪ್ಲಾಸ್ಟಿ ಎಲ್ಲ ಸೌಲಭ್ಯವನ್ನು ನಾವು ಇಲ್ಲಿ ಕಲ್ಪಿಸ್ಕೊಡ್ತಿದ್ದೀವಿ. ಈಗ ನಮ್ಮಲ್ಲಿ ಇಲ್ಲಿ ಡಾಕ್ಟರ್ ಪ್ರಸನ್ನ ಅವರು ಮೇನ್ ಕ್ಯಾಟ್ರಾಕ್ಟ್ ಸರ್ಜನ್, ನಮ್ಮ ಇಲ್ಲಿ ಸಿ ಎಮ್ಮು ಅವರು ಕ್ಯಾಟ್ರಾಕ್ಟ್ ಸರ್ಜರಿ ಮತ್ತು ಲಾಸಿಕ್ ಸರ್ಜರಿ, ರಿಫ್ರಾಕ್ಟಿವ್ ಸರ್ಜರೀಸ್ ಎಲ್ಲ ಮಾಡ್ತಾರೆ. ಮತ್ತು ಡಾಕ್ಟರ್ ಗುಣಶ್ರೀ ಅವರು ಸೊ ರೆಟಿನಾಗೆ ಸಂಬಂಧಪಟ್ಟಂಥ ರೆಟಿನಾ ಡಿಟ್ಯಾಚ್ಮೆಂಟ್ ಆಗಲಿ, ಇಲ್ಲ ಡಯಾಬಿಟಿಸಿಂದ ಬರೋಂಥ ತೊಂದರೆ, diabetic retinopathy, vitreous haemorrhage, diabetic ಇಂದ ಬರೋಂಥ ಎಲ್ಲ ತೊಂದರೆ, ರೆಟಿನಾಗೆ ಸಂಬಂಧಪಟ್ಟ ಎಲ್ಲ ತೊಂದರೆಗಳಿಗೂ ಟ್ರೀಟ್ಮೆಂಟು ಇಲ್ಲಿ ನಮ್ಮಲ್ಲಿ ಇದೆ. ಮತ್ತು ಈಗ ಕನ್ನಡಕ ಹಾಕ್ಲಿ I mean ಹಾಕ್ತಿರೋಂಥವರಿಗೆ ಅದನ್ನು ತೆಗೆಯೋದಕ್ಕೆ ಲಾಸಿಕ್ ಸರ್ಜರಿ, ರಿಫ್ರಾಕ್ಟಿವ್ ಸರ್ಜರಿ ಆ ಸೌಲಭ್ಯವನ್ನು ನಮ್ಮಲ್ಲಿ ಕಲ್ಪಿಸಿಕೊಡ್ತೇವೆ. ಸೊ ಟೋಟಲ್ ಆಗಿ ನಮಗೆ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಹದಿನೆಂಟು ಸೆಂಟರ್ಗಳಿದೆ. ಓವರಾಲ್ ಇಂಡಿಯಾದಲ್ಲಿ ನೂರ ಅರವತ್ತೈದಕ್ಕಿಂತ ಹೆಚ್ಚು ಸೆಂಟರ್ಗಳಿದೆ ನಮ್ಮದು ಎ ಎಸ್ ಡಿ ವಾಸನಿಂದು. ಆ, ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ಡಿಸ್ಟ್ರಿಕ್ಟಲ್ಲೂ ನಮ್ಮದು ಸೆಂಟರ್ಗಳಿದೆ. ಬೆಂಗಳೂರಲ್ಲೇ ಆಲ್ಮೋಸ್ಟ್ ಒಂಬತ್ತರಿಂದ ಹತ್ತು ಸೆಂಟರ್ಗಳಿದೆ. ಸೊ ಇದೆಲ್ಲ ಸೌಲಭ್ಯಗಳು ಎಲ್ಲ ಸೆಂಟರ್ಗಳಲ್ಲೂ ಇದೆ. ಸೊ ಇವತ್ತು ನಮ್ಮದು ಶಿವಮೊಗ್ಗದಲ್ಲಿ ಇದೆಲ್ಲ ಸೌಲಭ್ಯಗಳಿದೆ. ಇದನ್ನೆಲ್ಲ ನೀವು ಸಾರ್ವಜನಿಕರು, ಎಲ್ಲ ಪೇಷಂಟ್ಸು ಇದನ್ನು ನೀವು ಪಡಿಬೇಕೆಂದು ನಾನು ವಿನಂತಿಸ್ಕೊತೇನೆ.